ಸರ್ಕಾರ ಏನು ಕಾರ್ಯಕ್ರಮ ಇದನ್ನು ಕೊಟ್ಟಿದೆ ಜನಕ್ಕೆ ಅಂತ ಅದನ್ನು ಅವ್ರಿಗೆ ಇದು ಪೂರ್ಣ ರೂಪದಲ್ಲಿ ಅವ್ರಿಗೆ ಇವಾಗ ಮನೆಗೆ ತಲುಪೋ ವ್ಯವಸ್ಥೆ ನಾವು ಇಲ್ಲಿಂದ ಮಾಡ್ತೀವಿ. ಈ ಕಚೇರಿ 100% ಇದು ಪಂಚ ಗ್ಯಾರಂಟಿಗಳಿಗೆ ಸೀಮಿತ ಆಗಿರುತ್ತೆ. ಇದು ನಮ್ಮ ಸರ್ಕಾರದ ಆ್ಯಕ್ಚುಲಿ ಮಹದಾಶಯ ಇರೋ ಇವಾಗ ಕಾರ್ಯಕ್ರಮ. ಇವಾಗ ನಮ್ಮ CM ಆಗಿರ್ಬೋದು, ಲೈಕ್ DCM ಆಗಿರ್ಬೋದು, ಇದು ಏನೇ ತೊಂದರೆಗಳು ಬಂದರೂ ಇವಾಗ ಜನಕ್ಕೆ ನಾವೇನು ಪ್ರಾಮಿಸ್ ಮಾಡಿದ್ವಿ ಇವಾಗ ಪಂಚ ಗ್ಯಾರಂಟಿ ಅಂತ, ಹೌದು ಅವ್ರಿಗೆ ತಲುಪಲೇಬೇಕು ಅಂತ ಪ್ರತಿ ಕಾನ್ಸ್ಟಿಟ್ಯನ್ಸಿಯಲ್ಲೂ ಲೈಕ್ 224 ಕಾನ್ಸ್ಟಿಟ್ಯನ್ಸಿಯಲ್ಲೂ ಒಂದು ಅನುಷ್ಠಾನ ಸಮಿತಿ, ಅದು ಲೈಕ್ ಇಂಪ್ಲಿಮೆಂಟೇಷನ್ ಕಮಿಟಿ ಅಂತ ಮಾಡಿದ್ದಾರೆ. ಲೈಕ್ ಇದು ನಮ್ಮ ಉದ್ದೇಶ ಏನಿದೆ, ನಮಗೆ ಟೋಟಲ್ ಯಾರ್ಯಾರು ಇಲ್ಲಿ ಇವಾಗ ಮಲ್ಲೇಶ್ವರಂ ಕ್ಷೇತ್ರದಲ್ಲಿ 67,000 ಜನ ಇವಾಗ ಬೆನಿಫಿಷರೀಸ್ ಇದ್ದಾರೆ ಅಂತ ನಮಗೆ ಲಿಸ್ಟ್ ಬಂದಿದೆ. ಅವ್ರಿಗೆ ಯಾರ್ಯಾರು ಮಾಡಿಲ್ಲ ಇನ್ನು, ಆಮೇಲೆ ಯಾರ್ಯಾರಿಗೆ ಇದು ಇವಾಗ ತೊಗೊಂಡಿದ್ದಾರೆ ಇದನ್ನು, ಅವ್ರಿಗೆ ಎಲ್ಲ ಇವಾಗ ವಸತಿಗಳು ಸರಿಯಾಗಿ ಅವ್ರಿಗೆ ತಲುಪಬೇಕು, ಆನ್ ಟೈಮ್ ತಲುಪಬೇಕು ಅಂತ ಈ ಸಮಿತಿ ಮಾಡಿರೋದು. ಇದು 14 ಜನ ಇವಾಗ ಕಮಿಟಿ ಮೆಂಬರ್ಸು ಇದ್ದಾರೆ, ಇವಾಗ ವಾರ್ಡ್ಗೆ ಇಬ್ಬರು ಅಂತ. ಸೊ ನಮ್ಮ ಸರ್ಕಾರ ಏನು ಕಾರ್ಯಕ್ರಮ ಇದನ್ನು ಕೊಟ್ಟಿದೆ ಜನಕ್ಕೆ ಅಂತ ಅದನ್ನು ಅವ್ರಿಗೆ ಇದು ಪೂರ್ಣ ರೂಪದಲ್ಲಿ ಅವ್ರಿಗೆ ಇವಾಗ ಮನೆಗೆ ತಲುಪೋ ವ್ಯವಸ್ಥೆ ನಾವು ಇಲ್ಲಿಂದ ಮಾಡ್ತೀವಿ.
ಸರ್, ಇವತ್ತು ಬಿಜೆಪಿ ಅವ್ರ ನೇರ ಆರೋಪ, ಈ ಯೋಜನೆಗಳಿಂದ ರಾಜ್ಯ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ನೇರ ಆರೋಪ.
ನೋಡಿ, ಆರೋಪ ಎಲ್ಲರೂ ಮಾಡ್ತಾರೆ. ಅದಕ್ಕೆ ಇವಾಗ ಬಂದು ದೊಡ್ಡವರಿದ್ದಾರೆ ಪಾರ್ಟಿಗಳಲ್ಲಿ, ಇದಕ್ಕೆ ವರಿಷ್ಠರಿದ್ದಾರೆ, ಅವರುಗಳು ಮಾತಾಡ್ತಾರೆ. ಇವಾಗ ಇಲ್ಲಿ ನಮಗೇನು ಕೆಲಸ ಕೊಟ್ಟಿದ್ದಾರೆ ಇವಾಗ ಕಾನ್ಸ್ಟಿಟ್ಯೂನ್ಸಿ ಮಟ್ಟದಲ್ಲಿ, ನಾವೇನು ಇವಾಗ ಆ್ಯಕ್ಚುಲಿ ಜನಕ್ಕೆ ಇವಾಗ ತಲುಪೋ ಕೆಲಸ ಮಾಡಬೇಕು, ನಾವು ಅದನ್ನು ಮಾಡ್ತೀವಿ,
ಸರ್, ಇನ್ನೂ ತುಂಬಾ ಜನಕ್ಕೆ ಆಗಿಲ್ಲ. ಸೊ ಇವಾಗ ಏನಾದ್ರು ತಮ್ಮ ಆಫೀಸಿಗೆ ಬರ್ಬೇಕು
ಖಂಡಿತ ಮಾಡ್ತೀವಿ. ಯಾರ್ಯಾರಿಗೆ ಇನ್ನೂ ಇದಕ್ಕೆ ಎನ್ರೋಲ್ಮೆಂಟ್ ಆಗಿಲ್ಲ, ಈ ಆಫೀಸ್ ಉದ್ದೇಶನೇ ಅದು. ಯಾರಿಗೆ ಆಗಿದೆ ಅವ್ರಿಗೆ ಪ್ರಾಪರ್ ಸರ್ವೀಸು, ಆಮೇಲೆ ಯಾರಿಗೆ ಇನ್ನೂ ಇವಾಗ ಮಾಡ್ಕೊಂಡಿಲ್ಲ ಅವ್ರಿಗೆ ಮಾಡಿಸ್ಬೇಕು ಅಂತ, ಇವಾಗ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ.
ಸರ್, ಎಸ್ಪೆಷಲಿ ಡಿಪ್ಲೊಮಾ ಆದಾಗ ಒಂದು ಗೊಂದಲ ಇದೆ ಸರ್, ಏನು ಸರ್ಟಿಫಿಕೇಟ್ ಕೊಡಬೇಕು ಮತ್ತು ಏನೆಲ್ಲ ಕೊಟ್ಟರೆ ಅವರ ಒಂದು ಬೆನಿಫಿಟ್ ಸಿಗುತ್ತೆ ಅಂತ.
23 ಇವಾಗ 2023 ಆದಮೇಲೆ, ಜೂನ್ ಆದಮೇಲೆ 6 ತಿಂಗಳು ಯಾರು ಡಿಪ್ಲೊಮೊ ಹೋಲ್ಡರ್ಸು ಡಿಗ್ರಿ ಹೋಲ್ಡರ್ಸ್ ಇದ್ದಾರೆ, 6 ತಿಂಗಳು ಅವ್ರಿಗೆ ಇವಾಗ ಕೆಲಸ ಸಿಕ್ಕದೇ ಇದ್ದ ಇವಾಗ ಇದರಲ್ಲಿ ಅವರು ಸ್ಕೀಮ್ಗಳಿಗೆ ಇದಾಗ್ತಾರೆ. ಅವ್ರಿಗೆ 2 ಇಯರ್ಸ್ ತನಕ ಲೈಕ್ ಈ ಸ್ಕೀಮ್ ಬರುತ್ತೆ. ಅವರು ಪ್ರತಿ ತಿಂಗಳು ಬಂದು ಅವ್ರು ಒಂದು ಲೈಕ್ ಅಂಡರ್ಟೇಕಿಂಗ್ ಕೊಡಬೇಕು, ನನಗಿನ್ನೂ ಇವಾಗ ಕೆಲಸ ಸಿಕ್ಕಿಲ್ಲ, ನಾನು ಇನ್ನೂ ಇವಾಗ ಖಾಲಿ ಇದ್ದೀನಿ ಅಂತ ಹೇಳಿದ್ರೆ ಅವ್ರಿಗೆ ಆ ಸ್ಕೀಮ್ಗೆ ಇದಾಗ್ತಾರೆ ಅವರಿಗೆ. ಇದಕ್ಕೆ BPL ಕಾರ್ಡ್ಗೆ ಇದಕ್ಕೆ ಏನೂ ಸಂಬಂಧ ಇಲ್ಲ. ಇದು ಯಾರೇ ಆದ್ರೂ ಇದು ಅನ್ಎಂಪ್ಲಾಯ್ಡ್ ಯೂತ್ ಅಂತಿದ್ದರೆ 6 ತಿಂಗಳು ಅವರು ಓದಿ ಇದು ಕೆಲಸ ಸಿಕ್ಕಿಲ್ಲ ಅಂದರೆ ಖಂಡಿತ ಸಿಗುತ್ತೆ ಅವ್ರಿಗೆ. ಕಚೇರಿಯಿಂದ ಇದು ಇವಾಗ ಗ್ಯಾರಂಟಿ ಸಮಿತಿ ಇವಾಗ ಕಚೇರಿ ಆಗಿದ್ದರಿಂದ ಲೈಕ್ ಈ ಕಚೇರಿ 100% ಇದು ಪಂಚ ಗ್ಯಾರಂಟಿಗಳಿಗೆ ಸೀಮಿತ ಆಗಿರುತ್ತೆ.
ಈ ಗೃಹಲಕ್ಷ್ಮಿ ಯೋಜನೆ ಒಂದ್ಸಲಿ ಪೋಸ್ಟರ್ ಬಂದಿಲ್ಲ ಅಕೌಂಟಲ್ಲಿ, ಕೆಲವು ಸಮಸ್ಯೆ ಇರುತ್ತೆ. ಸೊ ಅಂಥವ್ರಿಗೆ ತಾವೇನು ಹೇಳ್ತೀರಾ ಸರ್?
ಅಂಥದ್ದು ಸಾಕಷ್ಟು ಬಂದಿದೆ ನಮ್ಮ ಹತ್ರ ಇದು ಅಪ್ಲಿಕೇಶನ್ಸ್ ಆಲ್ರೆಡಿ. ಅದನ್ನೆಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಇದು ಸೆಂಟ್ರಲ್ ಆಫೀಸ್ಗೆ ಅದನ್ನು ಕಳಿಸಿ, actually food and civil department ಆಮೇಲೆ ಇವ್ರಿಗೆ ಕಳಿಸಿ ಸರಿ ಮಾಡ್ತಾ ಇದ್ದೀವಿ ಅದನ್ನು. ಅದು ಕೆಲಸ ನಡೀತಿದೆ.